ಕಾರ್ಕಳದಲ್ಲಿ ವಾದ ವಿವಾದಗಳಿಗೆ ಹೆಸರುವಾಸಿಯಾಗಿರುವಂತಹ ನಮ್ಮ ಪರಶುರಾಮ ಥೀಮ್ ಪಾರ್ಕ್ನ ಬಳಿ ಇನ್ನೊಂದು ಸಂಕಷ್ಟ. ಭಾರೀ ಪ್ರಮಾಣದಲ್ಲಿ ಹಾದು ಹೋದ ಬೆಂಕಿ.
ಶಾರ್ಟ್ ಸರ್ಕ್ಯೂಟ್ ಆಗಿ ಈ ಒಣ ಹುಲ್ಲಿಗೆ ಬಿದ್ದಿದೆ. ಒಣ ಹುಲ್ಲಿಗೆ ಬಿದ್ದು ಸಾಧಾರಣ ಇಲ್ಲಿ ಮೂರು ಎಕರೆ ಎಲ್ಲ ಬೆಂಕಿಗೆ ಆಹುತಿಯಾಯಿತು. ಸಾಧಾರಣ ಮಧ್ಯಾಹ್ನ ಎರಡೂವರೆ ಗಂಟೆ ಹೊತ್ತಿಗೆ ಒಂದು ದೊಡ್ಡ ತೆಂಗಿನ ಮರ ಇದು ಲೈ ಲೈನಿಗೆ ಬಿದ್ದಿದೆ. ಆ ಲೈನಿಗೆ ಬಿದ್ದು ಶಾರ್ಟ್ ಸರ್ಕ್ಯೂಟ್ ಆಗಿ ಈ ಒಣ ಹುಲ್ಲಿಗೆ ಬಿದ್ದಿದೆ. ಒಣ ಹುಲ್ಲಿಗೆ ಬಿದ್ದು ಸಾಧಾರಣ ಇಲ್ಲಿ ಮೂರು ಎಕರೆ ಎಲ್ಲ ಬೆಂಕಿಗೆ ಆಹುತಿಯಾಯಿತು. ನಮ್ಮ ಪರಶುರಾಮ ಥೀಮ್ ಪಾರ್ಕ್ ಕೆಳಗೆ ಇದು ಈಗ ಆಗು ಆಗ್ತಾ ಇರುವಂಥದ್ದು ಎರಡನೇ ಸಲ ಬೆಂಕಿ ಆಹುತಿ ಆಗ್ತಾ ಉಂಟು ಈ ಪ್ಲೇ ಪರಿಸರದಲ್ಲಿ. ಸಾಧಾರಣ ಅಲ್ಲಿ ಒಂದು ಎರಡು ಮೂರು ಎಕರೆಯಷ್ಟು ಕೋರೆಯ ಹತ್ತಿರ ಎಲ್ಲ ಬೆಂಕಿಗೆ ಆಹುತಿಯಾಗಿ ಈಗ ನಮ್ಮ ಸ್ಥಳಕ್ಕೆ ಅಗ್ನಿಶಾಮಕ ತಂಡದವರು ಬಂದಿದ್ದಾರೆ.
ನಾವು ಊಟಕ್ಕೆ ಹೋಗೋ ಟೈಮಲ್ಲಿ ಮಧ್ಯಾಹ್ನ ಎರಡು ಗಂಟೆ ಹೊತ್ತಿಗೆ ಎರಡೂವರೆ ಆಗಿದೆ. ಆಗ ಬೆಂಕಿ ಬಿತ್ತಂತೇಳಿ ಫೋನ್ ಬಂತು ಇಲ್ಲಿಂದ. ಇಲ್ಲಿ ಬಂದು ನೋಡುವಾಗ ತೆಂಗಿನ ಮರ ಬಿದ್ದು ಅದರ ಮೇಲೆ ಸ್ಪಾರ್ಕ್ ಆಗಿ ಕೆಳಗೆ ಬಿದ್ದು ಬೆಂಕಿ ಹಚ್ಚಿಕೊಂಡಿದೆ. ಅದು ನಮಗೆ ಆರಿಸಲಿಕ್ಕೆ ಆಗಲಿಲ್ಲ. ಅದಂದರೆ ನಾವು ಹೊಡೆಯುವಾಗ ನಮ್ಮ ಎದೆ ಮೇಲೇ ಬರ್ತಾಯಿದ್ದು.